ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪ್ರಶಾಂತ್ ಕಿಶೋರ್ ಇವ್ರ ಹೆಸರನ್ನ ಕೇಳದೆ ಇರ್ತಕ್ಕಂಥವ್ರು ಇಲ್ಲ. ರಾಜಕಾರಣದಲ್ಲಿ ಪ್ರಶಾಂತ್ ಕಿಶೋರ್ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥವ್ರು. ಪ್ರಶಾಂತ್ ಕಿಶೋರ್ ಚುನಾವಣಾ ಚಾಣಕ್ಯ ಅಂತಾನೆ ಕರೀತಾರೆ ಇವ್ರನ್ನ. ಯಾವುದೇ ಒಂದು ಚುನಾವಣೆಯಲ್ಲಿ ಇವ್ರು ಯಾವ್ದಾದ್ರು ಒಂದು ಪ್ರಿಡಿಕ್ಷನ್ ಮಾಡಿದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಆಗ್ತದೆ ಅನ್ನೋ ಮಾತಿದೆ. ಏಕೆಂತಂದ್ರೆ ಇವರು ಭಾರತೀಯ ಜನತಾ ಪಕ್ಷದ ಜೊತೆ ಕೆಲಸವನ್ನು ಮಾಡಿದ್ದಾರೆ, ಟಿ ಎಂ ಸಿ ಜೊತೆ ಕೆಲಸವನ್ನ ಮಾಡಿದ್ದಾರೆ, ಹೀಗೆ ಬೇರೆ ಬೇರೆ ಪಕ್ಷಗಳ ಜೊತೆ ವರ್ಕ್ ಮಾಡಿರ್ತಕ್ಕಂಥ ಪ್ರಶಾಂತ್ ಕಿಶೋರ್ ಯಾವ ಚುನಾವಣೆಯನ್ನು ಗೆಲ್ಲಕ್ಕಾಗಲ್ಲ, ತುಂಬಾ ಕಷ್ಟ ಅನ್ಸುತ್ತೋ ಅಂತ ಚುನಾವಣೆಯನ್ನ ಜೊತೆಲಿ ನಿಂತು ಗೆಲ್ಸುವಂತ ಕೆಲಸವನ್ನ ಮಾಡಿದ್ದಾರೆ. ಕಳೆದ ಬಾರಿ ಟಿ ಎಂ ಸಿ ಸೋತೆ ಹೋಯ್ತು ಅನ್ನೋ ಸೋತೆ ಹೋಯ್ತು ಅಷ್ಟೊಂದು ಮೋದಿ ಮತ್ತೆ ಅಮಿತ್ ಶಾ ಹೋಗಿ ಅಲ್ಲಿ ಅಷ್ಟೊಂದು ಸೌಂಡ್ ಮಾಡಿದ್ರು. ಬಟ್ ಪ್ರಶಾಂತ್ ಕಿಶೋರ್ ಮುಂದೆ ಏನೂ ಮಾಡ್ಲಿಕ್ಕಾಗಲ್ಲ. ಪ್ರಶಾಂತ್ ಪ್ರಶಾಂತ್ ಕಿಶೋರ್ ಅವರು ಮಾಡಿದಂಥ ಕೆಲಸ ಆ ಒಂದು ಟಿ ಎಂ ಸಿಗೆ ಸುಲಭವಾದ ಗೆಲುವನ್ನು ತಂದುಕೊಂಡಿತ್ತು. ಇಂತಹ ಪ್ರಶಾಂತ್ ಕಿಶೋರ್ ಅವರು ಈಗ ಮೊನ್ನೆ ಮೊನ್ನೆ ಕೂತೊಂದು ಕಡೆ ಮಾತನಾಡ್ತಾರೆ, ಎಕ್ಸ್ಪ್ರೆಸ್ ಅಡ್ಡ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಅವರು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಹಲವಾರು ಪಾಯಿಂಟ್ಸ್ಗಳನ್ನ, ಹಲವಾರು ವಿಚಾರಗಳನ್ನ ಹಂಚ್ಕೊಳ್ತಾ ಹೋಗ್ತಾರೆ ವೀಕ್ಷಕರೇ. ಹಾಗಾದ್ರೆ ಏನು ವಿಚಾರಗಳನ್ನ ಹಂಚ್ಕೊಳ್ತಾರೆ? ಏಕೆಂದ್ರೆ ಪ್ರಶಾಂತ್ ಕಿಶೋರ್ ಒಂದು ಪ್ರಿಡಿಕ್ಷನ್ ಮಾಡ್ತಾರೆ ಅಂದ್ರೆ ಅದು ಬೇರೆಲ್ಲ ಸಮೀಕ್ಷೆಗಳಿಗಿಂತ ಬೇರೆಲ್ಲ ಸಮೀಕ್ಷೆಗಿಂತ ಅತ್ಯುತ್ತಮವಾದಂಥ ಸಮೀಕ್ಷೆಯನ್ನ ಮಾಡಿರ್ತಾರೆ, ಪ್ರಿಡಿಕ್ಷನ್ ಮಾಡ್ತಾರೆ. ಅವ್ರು ಕೊಡ್ತಕ್ಕಂಥ ಪ್ರಿಡಿಕ್ಷನ್ ಹೇಗಿರುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅದು ಅವ್ರು ಹೇಳಿದ್ದು ಯಾವ ಥರ ಹೇಳ್ತಾರೋ ಅದೇ ರೀತಿ ಆಗುತ್ತೆ ಅಲ್ಲಿ ಫಲಿತಾಂಶ. ಅಷ್ಟೊಂದು ಡೀಪಾಗಿ ಇಳಿದು ಇವರು ಪ್ರಿಡಿಕ್ಷನ್ ಮಾಡ್ತಕ್ಕಂಥವ್ರು ಅಂದ್ರೆ ಅದು ಪ್ರಶಾಂತ್ ಕಿಶೋರ್, ಅದರಲ್ಲಿ ಎರಡು ಮಾತಿಲ್ಲ. ಈಗ ಮೊನ್ನೆ ಪಂಚರಾಜ್ಯ ಚುನಾವಣೆಯಲ್ಲೂ ಕೂಡ ನೀವು ನೋಡ್ಬೋದು. ಪಂಚರಾಜ್ಯ ಚುನಾವಣೆ ಆದಾಗಲೂ ಅವ್ರು ಹೇಳಿದ್ರು ಮಧ್ಯಪ್ರದೇಶ ಮತ್ತೆ ಛತ್ತೀಸ್ಗಢ ಇಲ್ಲಿ ನೀವು ಅಂದ್ಕೊಂಡಿದ್ದೀರಲ್ಲ ಆ ಥರ ಆಗಲ್ಲ, ನಿಮ್ಮ ಕಲ್ಪನೆಗೂ ಮೀರಿದಂಥ ಮ್ಯಾಜಿಕ್ ಆಗುತ್ತೆ ಅಲ್ಲಿ, ಒಂದು ಭಯಂಕರ ಒಂದು ಭಯಂಕರ ಮ್ಯಾಜಿಕ್ ಆಗ್ತದೆ ಅಂತ ಫಲಿತಾಂಶವನ್ನು, ಅಂದ್ರೆ ನಿಮ್ಮ ಕಲ್ಪನೆ ಏನಿದೆ ಆ ಕಲ್ಪನೆಗೂ ಮೀರಿ ಮ್ಯಾಜಿಕ್ ಆಗುತ್ತೆ ಅನ್ನೋ ವಿಚಾರವನ್ನ ಪ್ರಶಾಂತ್ ಕಿಶೋರ್ ಮುಂದಿಟ್ಟಿದ್ರು. ಚುನಾವಣೆ ಬಂದ ನಂತರ ಪ್ರಶಾಂತ್ ಕಿಶೋರ್ ನಂಬರ್ಸ್ ಕೊಟ್ಟಿರ್ಲಿಲ್ಲ ಅಲ್ಲಿ, ಇಷ್ಟೇ ಜನ ಗೆಲ್ತಾರೆ ಇವರೇ ಗೆಲ್ತಾರೆ ನಂಬರ್ ಕೊಟ್ಟಿರಲಿಲ್ಲ. ಬಟ್ ಅವ್ರು ಹೇಳಿದ್ದೇನೆಂದ್ರೆ ಓವರ್ ಆಲ್ ಆಗಿ ಒಂದು ಅಚ್ಚರಿ ಫಲಿತಾಂಶ ಬರ್ತೇವೆ ಅಲ್ಲಿ ಛತ್ತೀಸ್ಗಢ ಮತ್ತೆ ಆ ಮಧ್ಯಪ್ರದೇಶದಲ್ಲಿ ಅಂತ ಹೇಳಿದ್ರು. ಸೊ ಅವ್ರು ಏನ್ ಹೇಳಿದ್ರು ಅದೇ ರೀತಿಯಲ್ಲಿ ಅಲ್ಲಿ ಫಲಿತಾಂಶ ಬಂತು. ಸೇಮ್ ಅವ್ರು ಏನು ಪ್ರಿಡಿಕ್ಷನ್ ಮಾಡಿದ್ರು ಅದೇ ಪ್ರಿಡಿಕ್ಷನ್ ಕೊನೆಗೂ ಕೂಡ ನಿಜ ಆಯಿತು. ಅಂತಹ ಅಂತಹ ಪ್ರಶಾಂತ್ ಕಿಶೋರ್ ಅವರು ಈ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರವನ್ನ ಎಕ್ಸ್ಪ್ರೆಸ್ ಅಡ್ಡ ಅನ್ನೋ ಕಾರ್ಯಕ್ರಮದಲ್ಲಿ ಹಂಚ್ಕೊಳ್ತಾರೆ. ಕೆಲವೊಂದು ವಿಚಾರಗಳನ್ನ ಎಕ್ಸ್ಪ್ರೆಸ್ ಅಡ್ಡ ಅಂತ ಒಂದು ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾರೆ. ಆ ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತಾರೆ. ಏನೆಲ್ಲ ಹೇಳಿದ್ದಾರೆ, ಏನ್ ಹೇಳ್ತಾರೆ ಅವರು, ಎಕ್ಸ್ಪ್ರೆಸ್ ಅಡ್ಡದಲ್ಲಿ ಮಾತನಾಡಿದ ಮಾತುಗಳೇನು, ಏನ್ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋದ್ರು, ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ.
ಪ್ರಶಾಂತ್ ಕಿಶೋರ್ ಅವ್ರು ಹೇಳ್ತಾ ಹೋಗ್ತಾರೆ, ಏನು ಇಂಡಿಯಾ ಒಕ್ಕೂಟ ಇದೆ ಅಥವಾ ಇಂಡಿ ಒಕ್ಕೂಟ, ಇಂಡಿಯಾ ಒಕ್ಕೂಟ ಏನಿದೆ, ಈ ಇಂಡಿಯಾ ಒಕ್ಕೂಟ ಮೋದಿ ಅವ್ರನ್ನ ಎಲ್ಲಿ ಕಾಲೆಳಿಬೋದಿತ್ತೋ ಅಲ್ಲಿ ಕಾಲೆಳಿಲಿಲ್ಲ. ಯಾವ ವಿಚಾರವನ್ನು ಇಟ್ಕೊಂಡು ಮೋದಿಯವ್ರನ್ನ ಮೋದಿಯವ್ರಿಗೆ ಕಾ ಕೌಂಟ್ರ್ ಕೊಡ್ಬೋದಿತ್ತೋ ಅಲ್ಲಿ ಕೌಂಟ್ರ್ ಕೊಡಲಿಲ್ಲ. ಮೋದಿಯವ್ರನ್ನ ಸೋಲಿಸ್ಲಿಕ್ಕೆ ಏನೆಲ್ಲ ಅವಕಾಶಗಳಿತ್ತೋ ಆ ಎಲ್ಲ ಅವಕಾಶಗಳನ್ನ ಇವರು ನೀರ್ಪಾಲ್ ಮಾಡಿದ್ರು. ಅದನ್ನು ಉಪಯೋಗಿಸ್ಕೊಳ್ಳೇ ಇಲ್ಲ ಇವರು, ಯಾರು? ಕಾಂಗ್ರೆಸ್ ಅಥವಾ ಇಂಡಿಯಾ ಒಕ್ಕೂಟಗಳು. ಅದು ಅಂದರೆ ಈ ಇಂಡಿಯಾ ಒಕ್ಕೂಟ ಇದೆಯಲ್ಲ, ಈ ಇಂಡಿಯಾ ಒಕ್ಕೂಟ ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಬರಬೇಕಿತ್ತು, ಬಂದು ಇವರು ಒಟ್ಟಾಗಿ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಜೊತೆಗೆ ಇನ್ನೊಂದೇನು ಅಂದರೆ ಈ ಇಂಡಿಯಾ ಒಕ್ಕೂಟ ಇರ್ಬೋದು, ಈ ಪರಿವಾರಗಳಿರ್ಬೋದು, ಇವೆಲ್ಲವೂ ಹೇಗೆ ಅಂತಂದರೆ ಗಟ್ಟಿಯಾಗಿ ನಿಲ್ತಾವಲ್ಲ, ನಿಲ್ತಕ್ಕಂಥ ಮನಸ್ಥಿತಿ ಅವರಲ್ಲ. ಇಲ್ಲಿ ಇಲ್ಲಿ ಅಧಿಕಾರದ ಆಸೆಗೋಸ್ಕರ ಕಿತ್ತಾಡ್ಕೊಳ್ತಕ್ಕಂಥವ್ರು ಹೆಚ್ಚಿದ್ದಾರೆ. ಉದಾಹರಣೆಗೆ ಬಿಹಾರದ ನಿತೀಶ್ ಕುಮಾರ್, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಮಾಡಿದ್ದು, ಇಂಡಿಯಾ ಒಕ್ಕೂಟಕ್ಕೆ ಬಂದರು, ಮತ್ತಷ್ಟೇ ಸ್ಪೀಡಾಗಿ ವಾಪಸ್ ಎನ್ ಡಿ ಎ ಒಕ್ಕೂಟ ಸೇರಿ ಬಿಹಾರದಲ್ಲಿ ಮುಖ್ಯಮಂತ್ರಿ ಆದರು. ಹಾಗೆ ಅಧಿಕಾರಕ್ಕೋಸ್ಕರ, ತಮ್ಮ ಸ್ವಾರ್ಥಕ್ಕೋಸ್ಕರ ಆಗಾಗ ಇವ್ರು ಕಿತ್ತಾಡ್ಕೊಳ್ತಾರೆ. ಇಂಥ ಒಂದು ಇಂಡಿಯಾ ಒಕ್ಕೂಟ ಕಟ್ಟಿ ಇದನ್ನ ಲಾಂಗ್ ಟರ್ಮ್ ತಗೊಂಡೋದು ಕಷ್ಟ ಅಂತ ಪ್ರಶಾಂತ್ ಕಿಶೋರ್ ಹೇಳಿದ್ರು. ಅಂದರೆ ನೀವು ಕೈ ಹಿಡಿದು ಮೇಲೆ ಎತ್ಕೊಂಡು ನಿಂತ್ಕೊಂಡಷ್ಟು ಸುಲಭ ಇಲ್ಲ ಈ ಒಂದು ಒಕ್ಕೂಟವನ್ನ ನೀವು ಕಂಟಿನ್ಯೂ ಮಾಡೋದು ಅಂತ ಹೇಳಿದ್ರು. ಸೊ ಅದೇ ರೀತಿ ಆಯಿತು. ಅವ್ರು ಏನು ಹೇಳಿದ್ರು ಹಾಗೇನೆ ಅಲ್ಲಲ್ಲಿ ಕಿತ್ತಾಟಗಳು ಸ್ಟಾರ್ಟ್ ಆಯಿತು ಇಂಡಿಯಾ ಒಕ್ಕೂಟದಲ್ಲಿ. ಜೊತೆಗೆ ಇನ್ನೊಂದೇನೆಂದರೆ, ಇವರು ಇಲ್ಲಿ ಏನು ರಾಹುಲ್ ಗಾಂಧಿಯವರು ಇರ್ಬೋದು, ರಾಹುಲ್ ಗಾಂಧಿಯವರು ಜನರಿಗೆ ತಲುಪುವ ಬದಲು ಜನರಿಗೆ ಏನನ್ನ ತಲುಪಬೇಕಿತ್ತೋ, ಜನರಿಗೆ ಏನು ತಲುಪಿಸ್ಬೇಕಿತ್ತೋ ಅದನ್ನು ತಲುಪಿಸ್ತಿಲ್ಲ. ಯಾವ ವಿಚಾರವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಬೇಕಿತ್ತೋ ಆ ವಿಚಾರವನ್ನು ಇಟ್ಕೊಂಡು ಅವ್ರು ಹೋರಾಟನೇ ಮಾಡಲಿಲ್ಲ. ಏನೀಗ ಏನೋ ಇವರು ಹಿಂದುತ್ವದ ಅಜೆಂಡಾ ಇಟ್ಕೊಂಡು ಮಾತನಾಡ್ತಾವ್ರೆ. ಆಕ್ಚುಲಿ ಆ ಹಿಂದುತ್ವದ ಅಜೆಂಡಕ್ಕಿಂತ ಇವ್ರು ಮಾಡಬೇಕಿದ್ದೇನೆಂದ್ರೆ, ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ಏನಿತ್ತು ಅದು ಮೋದಿಯನ್ನ ವಿರೋಧಿಸಿತ್ತು ಅಥವಾ ಮೋದಿಗೆ ರೀಚ್ ಆಗಿರಲಿಲ್ಲ. ಅವರನ್ನ ಇವ್ರು ರೀಚ್ ಮಾಡಬೇಕಾಗಿತ್ತು. ಯಾರು ಮೋದಿಯನ್ನ, ಜನತಾ ಪಕ್ಷವನ್ನ ಯಾರು ಆ ಸಿದ್ಧಾಂತವನ್ನು ವಿರೋಧಿಸಿ ವೋಟ್ ಕೊಟ್ಟಿದ್ರು ಅವರನ್ನ ಇವ್ರು ರೀಚ್ ಮಾಡಬೇಕಾಗಿತ್ತು, ಇವ್ರ ಸಿದ್ಧಾಂತವನ್ನು ಹೇಳ್ಬೇಕಾಗಿತ್ತು, ಇವ್ರನ್ನ ಅವರಲ್ಲಿಗೆ ತಲುಪಬೇಕಾಗಿತ್ತು, ಅವರಲ್ಲಿಗೆ ತಲುಪಬೇಕಿತ್ತು. ಬಟ್ ಕಾಂಗ್ರೆಸ್ ಆಗಲಿ ಅಥವಾ ಇಂಡಿಯಾ ಒಕ್ಕೂಟ ಆಗಲಿ ಅಲ್ಲಿ ತಲುಪಲೇ ಇಲ್ಲ. ಆ ಕೆಲಸವನ್ನ ಇವ್ರು ಮಾಡ್ತಾ ಇಲ್ಲ ಅಂತ ಪ್ರಶಾಂತ್ ಕಿಶೋರ್, ಇದನ್ನು ನಾನು ಹೇಳ್ತಿಲ್ಲ, ಪ್ರಶಾಂತ್ ಕಿಶೋರ್ ಚುನಾವಣಾ ಚಾಣಕ್ಯ ಹೇಳ್ತಿದ್ದಾರೆ. ಅದರಲ್ಲೂ ಈಗ ಆಗ್ತಿರ್ತಕ್ಕಂಥ ಈಶಾನ್ಯ ರಾಜ್ಯಗಳ ಏನು ಇವರು ಪಾದಯಾತ್ರೆ ಏನು ಮಾಡ್ತಿದ್ದಾರೆ, ಈ ಯಾತ್ರೆ ಈಶಾನ್ಯ ನ್ಯಾಯ ನ್ಯಾಯ ಯಾತ್ರೆ ಅಂತ ಏನೋ ಒಂದು ಇದನ್ನ ಕೈಗೊಂಡಿದ್ದಾರೆ. ಆಕ್ಚುಲಿ ಇದನ್ನ ಮಾಡುವಂಥ ಸಮಯ ಅಲ್ಲ ಇದು, ಮಾಡೋದು ತಪ್ಪು ಅಂತಲ್ಲ ಪ್ರಶಾಂತ್ ಕಿಶೋರ್ ಹೇಳ್ತಿರ್ತಕ್ಕಂಥದ್ದು, ನ್ಯಾಯ ಯಾತ್ರೆಯನ್ನು ಇವ್ರು ಮಾಡ್ತಿರ್ತಕ್ಕಂಥ ತಪ್ಪು ಅಂತಲ್ಲ. ಬಟ್ ಇವರು ಅವ್ರು ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಇದು ಸಮಯ ಅಲ್ಲ, ನ್ಯಾಯಯಾತ್ರೆಗೆ ಇದು ಸಮಯ ಅಲ್ಲ, ಈಗ ನ್ಯಾಯಯಾತ್ರೆ ಬೇಕಿರಲಿಲ್ಲ. ಯಾಕೆಂದ್ರೆ ಚುನಾವಣೆ ಇನ್ನು ಮೂರು ತಿಂಗಳಿದೆ. ಈ ಮೂರು ತಿಂಗಳು ಚುನಾವಣೆಯಲ್ಲಿ ಮೂರು ತಿಂಗಳು ಚುನಾವಣೆ ಇರಬೇಕಾದ್ರೆ ಒಂದು ಯಾತ್ರೆಯನ್ನ ಕೈಗೊಂಡು ಇದೊಂದು ರೀತಿ ಟೈಮ್ ವೇಸ್ಟ್ ಮಾಡ್ದಂಗೆ. ಕಾರಣ ಏನಂದ್ರೆ ಈಶಾನ್ಯ ರಾಜ್ಯಗಳು ಇವ್ರು ಮುಗಿಸೋದಕ್ಕೆ ಮಾರ್ಚ್ ಏಪ್ರಿಲ್ ಏಪ್ರಿಲ್ ಆಗ್ಬೋದು I think. ಈ ಒಂದು ಇದು ಮುಗಿಯೋದಕ್ಕೆ ಏಪ್ರಿಲ್ ಆಗುತ್ತೆ. ಏಪ್ರಿಲ್ ಅಲ್ಲಿ ಬಂದು ಇವರು ಎಲ್ಲಿ ಪ್ರಚಾರವನ್ನ ಮಾಡ್ತಾರೆ, ಯಾರನ್ನ ಇದು ಮಾಡ್ತಾರೆ, ಏನ್ ಸೌಂಡ್ ಮಾಡ್ತಾರೆ, ಜೊತೆಗೆ ಆ ಭಾಗದ ನಾಯಕರುಗಳಿಗೆ ಕಾರ್ಯಕರ್ತರುಗಳಿಗೆ ಅಲ್ಲಿಗೆ ಹೋಗೋದ ಅಥವಾ ಲೋಕಸಭೆಗೆ ಪ್ರಚಾರ ಮಾಡೋದ, ಲೋಕಸಭೆ ಎಲೆಕ್ಷನ್ ಬಗ್ಗೆ ಮಾತನಾಡೋದ ಅಥವಾ ಯಾತ್ರೆಗೆ ಹೋಗಿ ಬರೋದ, ಇಂಥ ಒಂದು ಗೊಂದಲಗಳ ನಡುವೆ ಜನರನ್ನ ತಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ಈಗ ಇದರ ಅಗತ್ಯ ಇರಲಿಲ್ಲ. ಇವರು ನ್ಯಾಯಯಾತ್ರೆಯನ್ನ ಮಾಡಿದ್ರೆ ಒಂದು ಒಂದು ವರ್ಷದ ಹಿಂದೆ ಅಥವಾ ಒಂದು ಎಂಟು ತಿಂಗಳ ಹಿಂದೆ ಈ ಒಂದು ಯಾತ್ರೆ ಮಾಡಿದ್ರೆ ಅದಕ್ಕೆ ಒಂದು ನೆಲೆ ಇರ್ತಾ ಇತ್ತು, ನೆಲೆ ಸಿಗ್ತಾ ಇತ್ತು. ಬಟ್ ಈಗ ಅದು ವರ್ಕ್ ಆಗಲ್ಲ ಅನ್ನೋ ವಿಚಾರವನ್ನ ಪ್ರಶಾಂತ್ ಕಿಶೋರ್ ಅವರು ಹೇಳ್ತಾರೆ ವೀಕ್ಷಕರೇ. ನಂತರ ಇನ್ನೊಂದೇನಂತಂದ್ರೆ ಕಾಂಗ್ರೆಸ್ ಅಲ್ಲಿ ಎಲ್ಲ ಈ ಒಂದು ಈಗ ಅದೇ ಪ್ರಶಾಂತ್ ಕಿಶೋರ್ ಹೇಳಿದ್ರಂತಲ್ಲ, ಇದು ಸತ್ಯ ಕೂಡ. ಯಾಕೆಂದ್ರೆ ನೀವು ನೋಡಿ, ಕಾ ಬಿಜೆಪಿಯವರು ಯೋಜನೆಯನ್ನ ಮಾಡಿಕ್ಕಿಂತ, ಮೋದಿ ಯೋಜನೆಯನ್ನ ಮಾಡಿಕ್ಕಿಂತ ಕಾಂಗ್ರೆಸ್ ಇಂದ ತಂದಂತ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದೇ ಹೆಚ್ಚು. ಕಾಂಗ್ರೆಸ್ನವ್ರು ತಂದಂತ ಯೋಜನೆಗಳೇನಿತ್ತು ಆ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದೇ ಹೆಚ್ಚು. ಅದನ್ನು ಕೂಡ ಇವರು ಪ್ರಶಾಂತ್ ಕಿಶೋರ್ ಅವರು ಹೇಳ್ತಕ್ಕಂಥದ್ದು. ಆದ್ರೆ ಏನು ಮೋದಿ ಪ್ರಚಾರವನ್ನ ಮಾಡಿದ್ರು ಆ ಪ್ರಚಾರವನ್ನ ಕಾಂಗ್ರೆಸ್ ಕೈಲಿ ಮಾಡೋಕ್ಕಾಗಿರ್ಲಿಲ್ಲ. ನೀವು ಉದಾಹರಣೆಗೆ ಆಧಾರ್ ತಗೊಳ್ಳಿ, ಆಧಾರ್ ಏನಿದೆ, ಈ ಆಧಾರ್ ಯೋಜನೆಯನ್ನ ಜಾರಿಗೆ ತಂದವರು, ಆಧಾರ್ ಕಾರ್ಡ್ನ ಜಾರಿಗೆ ತಂದವರು ಮನಮೋಹನ್ ಸಿಂಗ್ ಸರ್ಕಾರ. ಆದ್ರೆ ಆ ಆಧಾರ್ಗೆ ಮೋದಿ ಸರ್ಕಾರ ಕೊಟ್ಟಂತ ಪ್ರಚಾರವನ್ನ ಅವ್ರ ಕೈಲಿ ಕೊಡ್ಲಿಕ್ಕಾಗಿರ್ಲಿಲ್ಲ. ಮೋದಿ ಸರ್ಕಾರ ಜನರಿಗೆ ತಲುಪಿಸಿದ ರೀತಿ ಅವರಿಗೆ ಅದನ್ನು ತಲುಪಿಸ್ಲಿಕ್ಕಾಗ್ಲಿಲ್ಲ. ಅಲ್ಲಿ ತಲುಪಿಸುವಲ್ಲಿ ಸೋತರು, ಜನರಿಗೆ ವಿಚಾರವನ್ನು ತಲುಪಿಸುವಲ್ಲಿ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸೋತಿದ್ರು. ಅದೊಂದೇ ಅಲ್ಲ, Kisan credit card nineteen ninety eight ಅದು ಆರಂಭ ಆಗ್ತಕ್ಕಂಥದ್ದು. ಅಲ್ಲಿಂದ ಬಾ ಇದ್ದಂಥ ಕಿಸಾನ್ ಕ್ರೆಡಿಟ್ ಕಾರ್ಡ್ ವಿಚಾರವನ್ನ ಮೋದಿ ತಲುಪಿಸಿದಾಗೆ ಜನರಿಗೆ ತಲುಪಿಸ್ಲಿಕ್ಕಾಗ್ಲಿಲ್ಲ. ಇವರಷ್ಟೊಂದು ಅದನ್ನು ತಲುಪಿಸ್ತಿಲ್ಲ ಜನರಿಗೆ. ಏನ್ ತಲುಪಿಸ್ಬೇಕು ಆ ವಿಚಾರವನ್ನ ಕಾಂಗ್ರೆಸ್ ಸರಿಯಾಗಿ ತಲುಪಿಸ್ತಾ ಇಲ್ಲ, ಕಾಂಗ್ರೆಸ್ ಎಡವ್ತಾ ಇದೆ. ಜೊತೆಗೆ ಇನ್ನೊಂದಂದ್ರೆ ಆಕ್ಚುಲಿ ಇನ್ನೊಂದು ವಿಚಾರ ಏನಂತಂದ್ರೆ, ನೀವು ನೋಡಿ, ಮೋದಿಗಿಂತ ಹೆಚ್ಚು ಫಾಲೋವರ್ಸ್ ಇರೋದು ಯಾರಿಗೆ ಅಂದ್ರೆ ಅದು ರಾಹುಲ್ ಗಾಂಧಿಗೆ. ಪೇಜ್ಗಳನ್ನ ನೀವು ಹುಡುಗ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ ಅವ್ರ ಪೇಜ್ಗಳನ್ನ, ಅವರ ಸೋಷಿಯಲ್ ಮೀಡಿಯಾ ಪೇಜ್ಗಳು ಓಪನ್ ಮಾಡಿದ್ರೆ ಎಲ್ರಿಗೂ ಗೊತ್ತಾಗ್ತದೆ. ಸಾಮಾನ್ಯವಾಗಿ ರಾಹುಲ್ ಗಾಂಧಿಗೆ ಮೋದಿಗಿಂತ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಜೊತೆಗೆ ರಾಹುಲ್ ಗಾಂಧಿಗೆ ಮೋದಿಗಿಂತ ಹೆಚ್ಚು ಜನ ಅವರ ಹೇಳಿದ ಮಾತನ್ನು ಕೇಳ್ತಕ್ಕಂಥ ಫಾಲೋವರ್ಸ್ ಇದ್ದಾರೆ. ಅವ್ರು ಹೇಳಿದ್ರೆ ಕೇಳ್ತಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋ ವಿಚಾರ ಸರಿಯಾಗಿ ತಲುಪ್ತಾ ಇಲ್ಲ, ಸರಿಯಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಜನರಿಗೆ ಏನ್ ತಲುಪಿಸ್ಬೇಕೋ ಆ ವಿಚಾರವನ್ನ ಅವ್ರ ಕೈಲಿ ತಲುಪಿಸೋಕ್ಕಾಗ್ತಾ ಇಲ್ಲ. ಅಷ್ಟೊಂದು ಜನ ಫಾಲೋವರ್ ಇದ್ರು ಕೂಡ ಅವರ ಫಾಲೋವರ್ಗಳಿಗೆ ಏನ್ ತಿಳಿಸ್ಬೇಕು, ಫಾಲೋವರ್ಗೆ ಏನ್ ಹೇಳ್ಬೇಕು ಅದನ್ನ ಹೇಳಲಿಕ್ಕಾಗ್ತಾ ಇಲ್ಲ.
ಜೊತೆಗೆ ಮತ್ತೊಂದೇನಂತ ಅಂದ್ರೆ, ಬಿಜೆಪಿ ಕೂಡ ಅಷ್ಟೇ. ಬಿಜೆಪಿ ಮ ರಾಮ ಮಂದಿರ ವಿಚಾರ ಎಲ್ಲರೂ ಹೇಳ್ಬೋದು. ಸಾಮಾನ್ಯವಾಗಿ ರಾಮ ಮಂದಿರ ಕಟ್ಟಿದ್ರು, ರಾಮ ಮಂದಿರ ಮಂದಿರಕ್ಕೋಸ್ಕರ ರಾಮ ಮಂದಿರ ವಿಚಾರ ಇಟ್ಕೊಂಡು ಯಾರು ಬಿಜೆಪಿ ಬಂದ್ರು ಓಟ್ ಹಾಕ್ತಾರೆ ಅಂತ. ಇದು ಖಂಡಿತ ಸುಳ್ಳು. ರಾಮ ಮಂದಿರಕ್ಕಿಂತ ಪ್ರಭಾವ ಅಂತಂದ್ರೆ ಮೋದಿ. ಮೋದಿ ಒಟ್ಟಾರೆ ಇಡೀ ಭಾರತೀಯ ಜನತಾ ಪಕ್ಷ ರಾಮ ಮಂದಿರವನ್ನ ಪಕ್ಕಕ್ಕಿಟ್ಟು ಮೋದಿಯನ್ನ ಮಾತ್ರ ನಂಬಿದೆ. ಅದರಲ್ಲಿ ಮೋದಿ ರಾಮ ಮಂದಿರದ ಒಂದು ಕೆಲಸ ಅಷ್ಟೇ. ಮೋದಿ ಮಾಡಿರ್ತಕ್ಕಂಥ ಒಂದು ಕೆಲಸ ರಾಮ ಮಂದಿರವನ್ನ ಕಟ್ಟಿ ಹಿಂದುತ್ವದ ಹಿಂದುತ್ವದ ಹೆಸರಲ್ಲಿ ನಾನು ಈ ಕೆಲಸ ಮಾಡಿದೀನಿ ಅಂತ ಹೇಳಲಿಕ್ಕೆ. ಅದು ಬಿಟ್ಟರೆ ಇಡೀ ಭಾರತೀಯ ಜನತಾ ಪಕ್ಷ ಯಾರ ಮೇಲೆ ಡಿಪೆಂಡ್ ಆಗಿದೆ ಅಂದ್ರೆ ಮೋದಿ ಮೇಲೆ ಡಿಪೆಂಡ್ ಆಗಿದೆ. ಇನ್ ಕೇಸ್ ಮೋದಿ ಇಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷ ಇಲ್ಲ ಅಂತ ಹೇಳ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ತುಂಬಾ ಡೇಂಜರಸ್, ತುಂಬಾ. ಯಾಕೆಂದ್ರೆ ಮೋದಿ ಮೇಲೆ ಎಷ್ಟು ಡಿಪೆಂಡ್ ಆಗಿದೆ, ಮೋದಿ ಒಬ್ಬರಿಂದ ಮಾತ್ರ ಸಾಧ್ಯ ಭಾರತೀಯ ಜನತಾ ಪಕ್ಷವನ್ನ ಮೇಲೆತ್ತಲಿಕ್ಕೆ. ಮೋದಿ ಇಲ್ಲದೆ ಭಾರತೀಯ ಜನತಾ ಪಕ್ಷ ಇಲ್ಲ. ಮೋದಿ ಇಲ್ಲದೆ ಭಾರತೀಯ ಜನತಾ ಪಕ್ಷ ಅಥವಾ ಬಿಜೆಪಿ ಏನ್ ಹೇಳ್ತಿದ್ದೀರಾ, ಬಿಜೆಪಿ ಇಲ್ಲ. ಇನ್ ಕೇಸ್ ಮೋದಿ ಇಲ್ಲ ಅಂದ್ರೆ ಬಿಜೆಪಿ ಶೂನ್ಯ ಅನ್ನೋ ಮಾತನ್ನ ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಏನಿಲ್ಲ, ಮೋದಿ ಇಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷವೇ ಇಲ್ಲ. ಇಡೀ ಜನ ಭಾರತೀಯ ಇಡೀ ಭಾರತೀಯ ಜನತಾ ಪಕ್ಷ ಏನಿದೆ ಎಲ್ಲ ರಾಜ್ಯಗಳಿಗೂ ಸೇರಿದ ಹಾಗೆ ಮೋದಿ ಮೇಲೆ ಡಿಪೆಂಡ್ ಆಗಿದೆ, ಮೋದಿ ಅಲೆ ಮೇಲೆ ಡಿಪೆಂಡ್ ಆಗಿದೆ. ಮೋದಿ ಏನಾದ್ರೂ ಮ್ಯಾಜಿಕ್ ಮಾಡ್ತಾರೆ, ಮೋದಿ ಏನಾದ್ರೂ ಮಾಡ್ತಾರೆ, ಅಧಿಕಾರಕ್ಕೆ ಬರುತ್ತೆ, ಮೋದಿ ಹೆಸರು ಹೇಳಿದ ಜನ ಓಟ್ ಕೊಡ್ತಾರೆ ಅನ್ನೋ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ನಿಂತಿದೆ. ಇದು ನಿಜವಾಗ್ಲೂ ಡೇಂಜರಸ್. ಭಾರತೀಯ ಜನತಾ ಪಕ್ಷಕ್ಕೆ ನಿಜವಾಗ್ಲೂ ಇದು ಡೇಂಜರಸ್. ಫ್ಯೂಚರ್ ಅಲ್ಲಿ ಇದು ಖಂಡಿತ ಅಪಾಯಕಾರಿ ಅಂತ ಹೇಳ್ತಾರೆ. ಅಂತ ಮೋದಿಯನ್ನ ಎದುರಿಸ್ಲಿಕ್ಕೆ ಕಾಂಗ್ರೆಸ್ ನಾಯಕರುಗಳು ಪೂರ್ವ ತಯಾರಿಯನ್ನ ಮಾಡ್ಕೋಬೇಕು. ಏನ್ ಈ ಒಕ್ಕ ಇಂಡಿಯಾ ಒಕ್ಕೂಟ ಅಂತ ರಚನೆ ಮಾಡ್ಕೊಂಡ್ರು, ಅದು ಆಕ್ಚುಲಿ ನಿಜವಾಗ್ಲೂ ಒಂದು ಒಳ್ಳೆಯ ವಿಚಾರ. ಬಟ್ ಆ ಇಂಡಿಯಾ ವಿಚ ಇಂಡಿಯಾ ಒಕ್ಕೂಟ ಏನಿದೆ ಇದು ಪೂರ್ವ ತಯಾರಿ ಇಲ್ಲದೆ ಆಗಿರ್ತಕ್ಕಂಥ ಇಂಡಿಯಾ ಒಕ್ಕೂಟ, ಕೇವಲ ಯಾರನ್ನೋ ಒಬ್ರನ್ನ ಎದುರಿಸ್ಬೇಕು ಅನ್ನೋ ಕಾರಣಕ್ಕೆ ಆಗಿರ್ತಕ್ಕಂಥ ಒಂದು ಇಂಡಿಯಾ ಒಕ್ಕೂಟ. ಈ ಇಂಡಿಯಾ ಒಕ್ಕೂಟದಲ್ಲಿ ಮೋದಿ ಅಂತ ಅವ್ರನ್ನ ಎದುರಿಸ್ಬೇಕು ಅಂದಾಗ ಇವರು ಪೂರ್ವ ತಯಾರಿಯನ್ನ ಮಾಡ್ಕೋಬೇಕು, ಜೊತೆಗೆ ನಿರಂತರವಾಗಿ ಹೋರಾಟವನ್ನ ಮಾಡಬೇಕು. ಏಕೆಂದ್ರೆ ಅಂತೇಳಿ ಮೋದಿ ತಪ್ಪೇ ಮಾಡಿಲ್ವಾ ಅಥವಾ ಮೋದಿ ಏನು ಮಾ ಏನು ಎಲ್ಲವನ್ನು ಒಳ್ಳೇದೇ ಮಾಡ್ಕೊಂಡಿದ್ದಾರ ಅಂದ್ರೆ ಖಂಡಿತ ಇಲ್ಲ. ಹಲವಾರು ವಿಚಾರಗಳು ಮೋದಿ ವಿರುದ್ಧ ಮಾತಾಡ್ಲಿಕ್ಕಿದೆ, ಹಲವಾರು ವಿಚಾರಗಳಲ್ಲಿ ಹೋರಾಟ ಮಾಡ್ಲಿಕ್ಕಿದೆ. ಬಟ್ ಇವರು ಯಾವ ವಿಚಾರವನ್ನು ಒಂದು ಇದಕ್ಕೆ ತಗೊಂಡು ಹೋಗ್ತಾ ಇಲ್ಲ, ಏನು ದಡವನ್ನು ತಲುಪಿಸ್ತಾ ಇಲ್ಲ ತಗೊಂಡಿದ್ದನ್ನ. ಒಂದ್ಸರಿ ರೆಫಲ್ ತಗೊಳ್ತಾರೆ, ಮತ್ತಿನ್ ಸರಿ ಇನ್ಯಾವುದೋ ಒಂದು ಹಿಂದುತ್ವ ಅಂತ ತಗೋತಾರೆ, ಮತ್ತೊಂದ್ಸರಿ ಮತ್ತೊಂದು ತಗೊಳ್ತಾರೆ. ಇಲ್ಲೇನಾಯ್ತಂದ್ರೆ ಯಾವುದನ್ನ ತಗೊಂಡ್ರು ಅದು ದಡವನ್ನು ತಲುಪಿಸ್ತಿಲ್ಲ. ಇವರು ಏನ್ ವಿಚಾರವನ್ನ ತಗೊಂಡ್ರು ಆ ವಿಚಾರವನ್ನ ಅಂತಿಮವಾಗಿ ತಾರ್ಕಿಕ ಘಟ್ಟಕ್ಕೆ ತಗೊಂಡೋಗ್ಲಿಲ್ಲ, ತಾರ್ಕಿಕ ಘಟ್ಟಕ್ಕೆ ತೆಗೆದುಕೊಂಡು ಹೋಗದೆ ಇರ್ತಕ್ಕಂಥದ್ದು, ಅವರು ತಾರ್ಕಿಕ ಘಟ್ಟ ತೆಗೆದುಕೊಂಡು ಹೋಗದೆ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ವಿರೋಧ ಪಕ್ಷಗಳಿಗೆ ಮುಳುವಾಗ್ತಾ ಇರ್ತಕ್ಕಂಥದ್ದು, ಮೋದಿಯನ್ನ ಎದುರಿಸುವಲ್ಲಿ ಫೇಲ್ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಈ ಬಾರಿ ಕೂಡ ಏನು ಇದೇ ವಿಚಾರಗಳು ಮೋದಿಯನ್ನ ಗೆಲ್ಲಿಸ್ತವೆ. ಇವರ ಏನು ಸರಿಯಾದಂಥ ಹೋರಾಟ ಇಲ್ಲದೆ ಇರ್ತಕ್ಕಂಥದ್ದು, ಆಮೇಲೆ ಇವರ ಇವರ ನಡುವೆ ಹೊಂದಾಣಿಕೆ ಇಲ್ಲದೆ ಇರ್ತಕ್ಕಂಥದ್ದು ಇಂಡಿಯಾ ಒಕ್ಕೂಟದಲ್ಲಿ. ಆಮೇಲೆ ಜೊತೆಗೆ ಇನ್ನೊಂದೇನಂದ್ರೆ ಮೋದಿ ಬೇಕಿದ್ದೇನಂತಂದ್ರೆ ಇಂಡಿಯಾ ಒಕ್ಕೂಟವನ್ನು ಹೊಡೆದಾಕ್ಬೇಕು. ಇಲ್ಲಿ ಕಾಂಗ್ರೆಸ್ ಸೋಲಿಸ್ಬೇಕು ಅಥವಾ ವಿರೋಧ ಪಕ್ಷವನ್ನು ಸೋಲಿಸ್ಬೇಕು ಅನ್ನೋದು ಮೋದಿ ಉದ್ದೇಶ ಅಲ್ಲ. ಇಂಡಿಯಾ ಒಕ್ಕೂಟ ಇದೆ ಅದನ್ನು ಹೊಡಿಬೇಕು ಅನ್ನೋದು. ಅದನ್ನು ಆಕ್ಚುಲಿ ಅವರು ಆನೆಸ್ಟಾಗಿ ಅದನ್ನು ಮಾಡಿದ್ರು. ಆಲ್ರೆಡಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವ್ರನ್ನ ಹೊರಗಡೆ ಕರ್ಕೊಂಡ್ಬರುವ ಮೂಲಕ ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ಮಹಾಗಠಬಂಧನ್ ಕೂಡ ಒಡೆದಾಕುವಂತ ಹಂತಲ್ಲಿದ್ದಾರೆ, ಅದನ್ನು ಕೂಡ ಹೆಚ್ಚು ಕಮ್ಮಿ ಆಗ್ತದೆ. ಹಾಗಾಗಿ ಸೊ ಅವ್ರು ಏನು ಅಂದ್ಕೊಂಡಿದ್ರು ಮೋದಿ ಅದನ್ನ ತಾರ್ಕಿಕ ಘಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ. ಯಾವುದೇ ವಿಚಾರವನ್ನು ಅಂದ್ಕೊಂಡ್ರೆ ಅದನ್ನು ತಾರ್ಕಿಕ ಘಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ. ಈಗ ನೀವು ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ನೋಡ್ಬೋದು. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಏನು ಟೂ ಜಿ ಮತ್ತೆ ತ್ರೀ ಜಿ ಸ್ಪೆಕ್ಟ್ರಮ್ ಹಗರಣ ಆಯಿತು. ಆ ಹಗರಣವನ್ನು ತಾರ್ಕಿಕ ಘಟ್ಟಕ್ಕೆ ತಗೊಂಡು ನಿಲ್ಲಿಸಿದ್ರು ಅದನ್ನ ಹೋರಾಟಗಾರರು. ಆ ತಾರ್ಕಿಕ ಘಟ್ಟಕ್ಕೆ ಹೋಗಿ ನಿಲ್ಲಿಸಿದ್ರ ಕಾ ಪರಿಣಾಮ ಕಾಂಗ್ರೆಸ್ ಹತ್ತು ವರ್ಷಗಳಿಂದ ಅಧಿಕಾರ ಇಲ್ಲದೆ ಮನೇಲಿ ಕೂತ್ಕೋಬೇಕಾಗಿ ಬಂದಿದೆ. ಕಾಂಗ್ರೆಸ್ ಮತ್ತು ಇತರೆ ಈಗ ಯಾವ ಯಾವ ಒಕ್ಕೂಟಗಳಿವೆ, ಆಗ ಯು ಪಿ ಎ ಅಂತ ಹೇಳುವ ಯು ಪಿ ಎ ಒಕ್ಕೂಟವನ್ನು ಮನೇಲಿ ಕೂರ್ಸೋಂಥ ಕೆಲಸವನ್ನು ಆ ಹೋರಾಟಗಾರರು ಮಾಡಿದರು. ಸೊ ಈ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ಅವರ ನಿಲುವು ಇದು. ಈ ಹೀಗಾಗಿ ಮತ್ತೊಮ್ಮೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಇರ್ತಾರೆ ಅನ್ನೋ ವಿಚಾರವನ್ನ ಅವರು ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ ವೀಕ್ಷಕರೇ. ಸೊ ಹಾಗಾದ್ರೆ ಹಾಗಾದ್ರೆ ಈ ಬಾರಿ ಕೂಡ ಇವರು ಸೋಲ್ಸ್ಲಿಕ್ಕಾಗಲ್ವಾ? ಈ ಬಾರಿ ಕೂಡ ಮೋದಿಯನ್ನ ಸೋಲಿಸುವಂತ ತಾಕತ್ ಕಾಂಗ್ರೆಸ್ ಇಲ್ವಾ? ಅಥವಾ ಪ್ರಶಾಂತ್ ಕಿಶೋರ್ ಅವರ ಏನು ಇದು ಏನು ಈ ಸಮೀಕ್ಷೆ ಇದೆ, ಈ ಸಮೀಕ್ಷೆ ಖಂಡಿತವಾಗ್ಲೂ ಈ ಬಾರಿ ಕೂಡ ಸಕ್ಸಸ್ ಆಗುತ್ತಾ? ಅಥವಾ ಚುನಾವಣೆಯಲ್ಲಿ ಜನ ಓಟ್ ಹಾಕೋದು ಇವರೇನೇ ಹೇಳಿದ್ರು ಕೂಡ ಬದಲಾವಣೆ ಆಗ್ಬೋದು ಅಂತೀರಾ? ಏನು ಹೇಳ್ತೀರಾ ಈ ವಿಚಾರವಾಗಿ? ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.